ಹಾಯ್, ಹಲೋ, ನಮಸ್ತೆ, welcome to MGM ಕನ್ನಡತೀಸ್ YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆಲ್ಲ ಕಾಳುಗಳನ್ನ ಹೇಗೆ ಮೊಳಕೆ ಕಟ್ಟೋದು ಅಂತ ಸಿಂಪಲ್ಲಾಗಿ ಹಾಗೆ ಈಸಿಯಾಗಿ ಹೇಳ್ಕೊಂಡು ಕೊಡ್ತೀನಿ ಬನ್ನಿ. ಮೊದಲು ನೀವು ಎಲ್ಲ ಕಾಳುಗಳನ್ನ ಒಂದು ಒಂದು ಗ್ಲಾಸ್ ತೊಗೊಳ್ಳಿ. ಇಲ್ಲಿ ನಾನು ತೊಗೊಂಡಿರೋ ಕಾಳುಗಳು ಯಾವುದ್ಯಾವುದು ಅಂದರೆ ಹುರುಳಿಕಾಳು ಒಂದು ಗ್ಲಾಸ್, ಹಾಗೆ ಹೆಸರು ಕಾಳು ಒಂದು ಗ್ಲಾಸ್, ಬಟಾಣಿ ಒಂದು ಗ್ಲಾಸ್, ಕಡಲೆಕಾಳು ಒಂದು ಗ್ಲಾಸ್. ಇಷ್ಟೆಲ್ಲ ಕಾಳುಗಳನ್ನು ತೊಗೊಂಡಿದ್ದೀನಿ. ಒಂದೇ ಕಾಳುಗಳು ಬೇಡ ಅಂದ್ಬಿಟ್ಟು ನಾನು ಎಲ್ಲ ಕಾಳುಗಳನ್ನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ನೀಟಾಗಿ ಒಂದು 4ರಿಂದ 5 ಸರಿ ನೀವು ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡಿದ ನಂತರ ನೀವು ಅದನ್ನು ನೆನೆಯೋಕ್ಕೆ ಬಿಡಬೇಕು. ನಾನಿಲ್ಲಿ ಬೆಳಗ್ಗೆ ಕಾಳುಗಳನ್ನ ನೆನೆಸಿಟ್ಟಿದ್ದೆ. ರಾತ್ರಿ ಒಂದು 10 ಗಂಟೆ ಮೇಲೆ ನಾನು ಮೊಳಕೆನ ಕಟ್ಟಿದ್ದು. ಅಂದರೆ ಒಂದು ಮಿನಿಮಮ್ ಒಂದು 10 ಅವರ್ ಆದ್ರೂ ಅದು ನೆನೆಯೋಕ್ಕೆ ನಾವು ಬಿಡಬೇಕು. ಯಾಕಂದರೆ ಚೆನ್ನಾಗಿ ನೆನೆಯೋದ್ರಿಂದ ಅದು ಮೊಳಕೆ ಸ್ವಲ್ಪ ಬೇಗ ಬರುತ್ತೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ನೆನೆಸಿ ನೈಟ್ ನೀವು ಕಟ್ಬೋದು, ಇಲ್ಲ ನೈಟ್ ಕಾಳುಗಳನ್ನ ನೆನೆಸಿ ಬೆಳಗ್ಗೆ ನೀವು ಕಟ್ಬೋದು. ಕಟ್ಟೋ ಪ್ರೊಸೀಜರ್ ಏನಂದರೆ, ನೀವು ನೆನೆಸಿದ ಕಾಳನ್ನ ಒಂದು ಜಾಲರಿಲಿ ಜಾಲಿಸ್ಕೊಳ್ಳಿ. ಜಾಲಿಸ್ಕೊಂಡಿದ ತಕ್ಷಣ ಒಂದು 10 ನಿಮಿಷ ಅದು ಡ್ರೈ ಆಗೋಕ್ಕೆ ಬಿಡಿ. ಅದಾದ ನಂತರ ನೀವು ಒಂದು ಕಾಟನ್ ಬಟ್ಟೆ, ಚೆನ್ನಾಗಿರೋ ಕಾಟನ್ ಬಟ್ಟೆನ ತೊಗೊಂಡು ನಾವು ಸೋಸಿಟ್ಕೊಂಡಿರೋ ಕಾಳುಗಳನ್ನ ಅದಕ್ಕೆ ಹಾಕಿ ಗಟ್ಟಿಯಾಗಿ ನೀವು ಕಟ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಡಿ. ನೀವು ಅದನ್ನು ಮಧ್ಯದಲ್ಲಿ ಎಲ್ಲೂ ನೀವು ಓಪನ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ನಾವು ನೈಟ್ ಕಟ್ಟಿದ್ರೆ ನೀವು ನಾಳೆ ನೈಟ್ ಸಹ ಓಪನ್ ಮಾಡಿದ್ರೆ ನಿಮಗೆ ಮೊಳಕೆ ಬಂದಿರುತ್ತೆ. ಇಲ್ಲ ಅದ್ರ ನಾಳೆಗೂ ಸಹ ಇನ್ನೂ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಒಂದು ದಿನ ಗ್ಯಾಪ್ ಬಿಟ್ಟರೆ ಇನ್ನೂ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಕಾಳುಗಳನ್ನ ಮೊಳಕೆ ಕಟ್ಟೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ ಇದೆ. ನೋಡಿ, ಮೊಳಕೆ ಕಟ್ಟಿದ ಕಾಳುಗಳನ್ನ ನಾವು ತಿಂದರೆ ನಮ್ಮ ಹೃದಯಕ್ಕೆ ಒಳ್ಳೆಯದು, ಹಾಗೆ ನಮ್ಮ ತೂಕವನ್ನು ಮ್ಯಾನೇಜ್ ಮಾಡುತ್ತೆ, ನಮ್ಮ ಇಮ್ಯುನಿಟಿ ಪವರ್ನ ಹೆಚ್ಚಿಸುತ್ತೆ. ನೀವು ಮೊದಲೆಲ್ಲ ಇದು ಈ ಕಾಳುಗಳು ಜಾಸ್ತಿ ಸಾಂಪ್ರದಾಯಿಕವಾಗಿ ಅಡುಗೆ ಮಾಡ್ತಾಯಿದ್ರು. ಈಗಿನದ್ರೊಳಗೆ ಎಲ್ಲ ಕೂಡ ಕಡಿಮೆ ಆಗಿದೆ. ನಮಗೆ ಮತ್ತೆ ನಾವು ಮೊದಲಿನ ಥರನೇ ನಾವು ಅಂದರೆ ಈ ಥರ ಕಾಳುಗಳನ್ನ ಮೊಳಕೆ ಕಟ್ಟಿಸಿ ನಾವು ಆವಾಗವಾಗ ನಮ್ಮ ಅಡುಗೆಯಲ್ಲಿ ಆ್ಯಡ್ ಮಾಡಬೇಕು. ಇನ್ನಷ್ಟು ಹೊಸ ಹೊಸ ವೀಡಿಯೋಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.